ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಭಕ್ತರೇ, ಒಮ್ಮೆ ನೀವು ರಾಯರ ಸ್ಮರಿಸಿದರೆ ನೀವು ಮರೆತರೂ ರಾಯರು ನಿಮ್ಮ ಕೈ ಬಿಡುವುದಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇದು ನಿಜವಾಗಿ ನಡೆದ ಘಟನೆಯೂ ಕೂಡ. ಒಬ್ಬಳು ರಾಯರ ಭಕ್ತೆ ಇದ್ಲು. ಆಕೆ ಏನು ಬೇಕು ಅಂತ ಏನು ರಾಯರನ್ನ ಆರಾಧನೆ ಮಾಡ್ತಾ ಇರಲಿಲ್ಲ. ಕುಟುಂಬದೊಂದಿಗೆ ಮಂತ್ರಾಲಯಕ್ಕೆ ಹೋಗಿ ಬಂದ ನಂತರ ಆಕೆ ತಾಯಿ ಗುರುವಾರದ ದಿನ ಒಪ್ಪತ್ತು ಮಾಡ್ತಾಯಿದ್ರು. ಅಂದರೆ ರಾಯರನ್ನ ಆರಾಧನೆ ಮಾಡಿ ರಾತ್ರಿ ಒಂದೊತ್ತು ಮಾತ್ರ ಊಟ ಮಾಡ್ತಾಯಿದ್ರು. ಅವಳ ತಾಯಿ ಮಾಡೋದು ನೋಡಿ ಆಕೆನೂ ಕೂಡ ಒಪ್ಪತ್ತು ಮಾಡ್ತಾಯಿದ್ಲು. ಹೀಗೆ ಕಾರಣಾಂತರಗಳಿಂದ ಒಪ್ಪತ್ತು ಬಿಡೋ ಪರಿಸ್ಥಿತಿ ಬಂತು. ಆಕೆ ರಾಯರ ಮೇಲೆ ಭಕ್ತಿ ಅಷ್ಟಿಲ್ಲ ಅಂದರೂ ಕೂಡ ನಾನು ಗುರುವಾರವೇ ಮದುವೆ ಆಗಬೇಕಂತ ಗುರುವಾರದ ದಿನವೇ ಮದುವೆ ಆದಳು. ನಂತರ ಮನೆ ಬದಲಾವಣೆಯೋ ಅವಳ ಗ್ರಹಚಾರವೋ ರಾಯರನ್ನು ಮೊದಲಿನಷ್ಟು ಗಮನದಿಂದ ಅವಳು ಪೂಜಿಸ್ತಾ ಇರಲಿಲ್ಲ. ನಂತರ ಆರೋಗ್ಯದಲ್ಲಿ ತೊಂದರೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಹೀಗೆ ಏನಾದರೂ ಒಂದು ಮನಸ್ಸಲ್ಲಿ ಚಿಂತೆ ಇರ್ತಾ ಇತ್ತು. ಹಾಗಂತ ಆಕೆ ಗಂಡ ಏನು ಚೆನ್ನಾಗಿ ನೋಡ್ಕೊತಾ ಇರಲಿಲ್ಲ ಅಂತ ಏನಲ್ಲ, ಆಕೆ ಗಂಡ ತಂದೆ ತಾಯಿಗಿಂತ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದರು. ಹೀಗೆ 5 ವರ್ಷ ಕಳೀತು. ಒಂದಿನ ರಾಯರು ಕನಸಲ್ಲಿ ಬಂದು ಮಂತ್ರಾಕ್ಷತೆ ಕೊಟ್ಟಂತೆ ಆಯಿತು. ದಡ್ಡಿ ಆಕೆ ಗೊತ್ತಾಗಲಿಲ್ಲ ರಾಯರು ಕನಸಲ್ಲಿ ಸೂಚನೆ ಕೊಟ್ಟರು ಅಂತ. ಅಲ್ಲಿಗೆ ಅವಳ ಅರ್ಧ ತೊಂದರೆ ನಿವಾರಣೆ ಆಯಿತು. ಆದರೂ ರಾಯರನ್ನು ಮೊದಲಿನಂತೆ ಪೂಜೆನೇ ಮಾಡಲಿಲ್ಲ. ಅಲ್ಲಿಂದ ಸುಮಾರು 1.5 ವರ್ಷ ಆಗಿತ್ತು. ರಾಯರು ಎರಡನೇ ಸೂಚನೆ ಕೊಟ್ಟರು. ಒಂದು ದಿನ ಬೆಳಗಿನ ಜಾವದ ಕನಸಲ್ಲಿ ಏನೋ ಯಾರೂ ಗೊತ್ತಿಲ್ಲದೆ ಇರೋ ಸ್ಥಳಕ್ಕೆ ಹೋಗಿದ್ದಾಳೆ. ತುಂಬ ಭಯ, ಪರಿಚಯಸ್ಥರು ಯಾರೂ ಇಲ್ಲ, ಪ್ರತಿಯೊಬ್ಬರಿಗೂ ಪ್ರಾಣಕ್ಕೆ ಹಾನಿಯಾಗ್ತಿದೆ, ಒಬ್ಬೊಬ್ಬರು ಸಾಯ್ತಾ ಇದ್ದಾರೆ, ಹೀಗೆ ಆಗ್ತಿದೆ. ಇನ್ನೇನು ಈಕೆಗೂ ತೊಂದರೆ ಆಗಬೇಕು ಅನ್ನೋ ಟೈಮಲ್ಲಿ ಬೃಂದಾವನ ಆಕೆಯನ್ನು ಸುತ್ತಿ ಸುತ್ತಿ ರಕ್ಷಣೆ ಮಾಡಿದಂತೆ ಕನಸು ಬಿತ್ತು. ಆ ಕನಸು ಭಯನೋ ಖುಷಿಯೋ ಗೊತ್ತೇ ಆಗಲಿಲ್ಲ ಆಕೆಗೆ. ಈ ಕನಸು ಬಿದ್ದ ಮೇಲೆ ರಾಯರನ್ನು ಮತ್ತೆ ಪೂಜೆ ಮಾಡೋದು, ಆರಾಧನೆ ಮಾಡೋದು ಶುರು ಮಾಡಿಕೊಂಡ್ಲು ಅಂದ್ಕೊಂಡ್ರಾ? ಇಲ್ಲ. ಆದರೂ ರಾಯರು ಕರುಣಾಮಯಿ ಅನ್ನೋದು ಇದಕ್ಕೆ. ಅಲ್ಲಿಂದ ಮತ್ತೆ ಸ್ವಲ್ಪ ದಿನಗಳ ನಂತರ ಮೂರನೇ ಸೂಚನೆ ಕೊಟ್ಟರು. ಹಾಗೆ ಕನಸು ಅಂತ ಏನಲ್ಲ, ಆಕೆಗೆ ದಿಢೀರನೆ ಮಠಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಆದರೆ ಹೋಗಲಿಲ್ಲ. ಮುಂದಿನ ವಾರ ಹೋದಾಗ ಗೊತ್ತಾಯಿತು, ಕಳೆದ ವಾರದಲ್ಲಿ ಮಠದಲ್ಲಿ ವಿಶೇಷ ಪೂಜೆ, ಆರಾಧನೆ, ಪ್ರಸಾದ ಪ್ರತಿಯೊಂದು ಇತ್ತು ಅಂತ ಹೇಳಿ. ಹೀಗೆ ನಡೀತಾ ಇತ್ತು. ತೊಂದರೆಗಳು ತಕ್ಕ ಮಟ್ಟಿಗೆ ಕಡಿಮೆ ಆಗ್ತಾ ಬಂದವು.
ಹೀಗೆ ಸ್ವಲ್ಪ ದಿನ ಕಳೆದ ಮೇಲೆ ಆಕೆ ಗಂಡನಿಗೆ ಆರೋಗ್ಯ ತೊಂದರೆಯಾಗಿ ಸೀರಿಯಸ್ ಆಯಿತು. ಆಕೆಗೆ ಜೀವನೇ ನಿತ್ತಂತೆ ಆಯಿತು. ಏನೋ ಆ ರಾಯರ ಅನುಗ್ರಹದಿಂದ ಆರೋಗ್ಯದಲ್ಲಿ ತಕ್ಕ ಮಟ್ಟಿಗೆ ಚೇತರಿಕೆ ಆಯಿತು. ಹೀಗಿದ್ದಾಗ ಹತ್ತಿರದವರೇ ಹಣದ ವಿಷಯವಾಗಿ ಯಾರೋ ಮೂರನೇ ವ್ಯಕ್ತಿ ಹತ್ರ ಮಾತಾಡಿದರು. ಅದನ್ನು ಕೇಳಿ ಆಕೆಗೆ ತುಂಬ ಮನಸ್ಸಿಗೆ ನೋವಾಗಿತ್ತು, ಬೇಜಾರಾಗಿತ್ತು. ನನ್ನ ಜೀವನ ಇಷ್ಟೇನಾ ಅಂತ ಯೋಚನೆ ಮಾಡ್ತಾ ಅಳ್ತಾ ತುಂಬ ನೋವಲ್ಲಿ ಮಲಗಿದ್ಲು. ಮಾರನೇ ದಿನ ಗುರುವಾರ ಬೆಳಗಿನ ಜಾವ ಮನೆಯ ಮುಂದೆ ಯಾರೋ ಬಂದಂತೆ ಫೀಲ್ ಆಯಿತು. ಅದು ಕನಸಲ್ಲ, ಬೆಳಗ್ಗೆ 5:45 ಸುಮಾರಿಗೆ ಫೀಲ್ ಆಯಿತು ಆಕೆಗೆ. ಅದಕ್ಕೆ ಸಾಯಂಕಾಲ ರಾಯರ ಮಠಕ್ಕೆ ಹೋಗೋಕೆ ಅಂತ ಹೊರಡ್ತಾ ಇದ್ರು. ಆಗ ಸಮಸ್ಯೆ ಬಗೆಹರಿಯುವಷ್ಟು ಹಣ ಸದ್ಯಕ್ಕೆ ಸಿಕ್ತು. ತುಂಬ ಪ್ರಯತ್ನ ಪಟ್ಟರು ಎಲ್ಲೂ ಸಿಕ್ಕಿರಲಿಲ್ಲ. ಅವತ್ತು ಗೊತ್ತಾಯಿತು ರಾಯರ ಭಕ್ತೆಗೆ, ನನ್ನೊಂದಿಗೆ ರಾಯರಿದ್ದಾರೆ, ನನ್ನ ಎಲ್ಲ ಕಷ್ಟಗಳಿಗೂ ನನ್ನ ನೋವುಗಳಿಗೂ ಅವರು ನನಗೋಸ್ಕರ ಅಂತಲೇ ಸಾಂತ್ವನ ಕೊಡ್ತಾ ಇದ್ದಾರೆ ಅಂತ. ಆ ರಾಯರ ಭಕ್ತೆ ನಾನೇ. ರಾಯರಿಗೆ ಒಮ್ಮೆ ಪೂಜೆ ಮಾಡಿದರೆ ಸಾಕು, ನಮ್ಮ ಜೊತೆಯಲ್ಲೇ ಇರ್ತಾರೆ. ಅವತ್ತು ನನಗೆ ಗೊತ್ತಾಯಿತು, ನಾವು ರಾಯರನ್ನು ಮರೆತರೂ ರಾಯರು ಭಕ್ತರನ್ನು ಎಂದೂ ಕೈ ಬಿಡೋದಿಲ್ಲ ಅಂತೇಳಿ. ನಾನು ನನ್ನ ಕೊನೆ ಉಸಿರಿರೋವರೆಗೂ ರಾಯರನ್ನು ಆರಾಧನೆ ಮಾಡ್ತಾನೇ ಇರ್ತೀನಿ. ಮೊದಲು ಮಾಡಿದ ತಪ್ಪನ್ನು ನಾನು ಮತ್ತೆ ಖಂಡಿತ ಮಾಡೋಕ್ಕೆ ಇಷ್ಟಪಡೋದೇ ಇಲ್ಲ. ಇದೇ ಥರ ರಾಯರ ಭಕ್ತರಿಗೆ ತುಂಬ ಅನುಭವ ಆಗಿರುತ್ತೆ. ನನಗಾಗಿದ್ದ ಅನುಭವನ ನಾನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.